ಜೊತೆ ಚರ್ಚೆಯನ್ನು ಮಾಡಿ ಮಟ್ಟಿಕಡೆ ಗೋಪಾಲ್ ಅವರು, ಬೆಳಗುಂಡಿ ಸಿದ್ದಪ್ಪನವರು, ಗಿರೀಶ್ ಅವರು, ಲಿಂಗರಾಜ್ ಅವರು, ಮೋಹನ್ ಕುಮಾರ್ ಗೌಡರು ಮತ್ತು ಲೋಕಪ್ಪನವರು, ದೇವರಾಜು ನಮ್ಮ ಪ್ರಾಂಶುಪಾಲರು ಅವರು, ವ್ಯಕ್ತಪಡಿಸುವರು ಅವರು, ನಾಗೇಶ್ ಅವರು, ರಾಮ್ ಪ್ರಸಾದ್ ಅವರು, ರೊಟರಿಯನ್ ಸ್ವಾಮಿ ಮತ್ತು ನಮ್ಮ ಶಾಂತ ನನಗೆ ಅವತ್ತು ಸಭೆ ಬಂದಿದ್ದಂಥವರು ನಾವೆಲ್ಲ ಚರ್ಚೆ ಬಹಳ ಈ ಕಾರ್ಯಕ್ರಮ ಮಾಡಲೇಬೇಕು ಸರ್, ಬಹಳ ಚೆನ್ನಾಗಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದಕ್ಕೂ ಮೊದಲು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ನಮ್ಮ ರೈತ ಸಂಘಟನೆಯಿಂದ ಮಾಡಬೇಕು ಅಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಆದರೆ ಕೇವಲ ರೈತ ಸಂಘಟನೆಯಿಂದ ಮಾಡದೆ ನಮ್ಮ ರೈತರಿಗೆ ನಾವೇ ಸನ್ಮಾನ ಮಾಡ್ಕೊಳ್ಳೋದು ಬದಲು ಇಡೀ ಎಲ್ಲ ಸಮುದಾಯದ ಜನರ ಅಭಿಮಾನವನ್ನು ತೋರಿಸುವಂಥ ಕೆಲಸ ಮಾಡೋಣ ಅನ್ನುವಂಥ ಕಾರಣದಿಂದ ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರನ್ನು ಕರೆದು ಚರ್ಚೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮ ಮೂಗು ರಂಜನ್ ಸ್ವಾಮಿಯವರು ಕಾರ್ಯಕ್ರಮ ಬಂದಿದ್ದಾರೆ. ತುಂಬ ಜನಕ್ಕೆ ನಾವು ಹೇಳಿಲ್ಲ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ತುಂಬ ಜನ ಬಂದಿದ್ದೀರಿ. ತಮ್ಮೆಲ್ಲರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಇವರು ಮಧ್ಯಾಹ್ನದ ಉಪಹಾರವನ್ನು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಉಪಹಾರವನ್ನು ಸ್ವೀಕರಿಸಿ ಹೋಗಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿರ್ತಕ್ಕಂಥ ಚಂದ್ರಶೇಖರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ತುಂಬ ಚಟುವಟಿಕೆಯಾಗಿ ಮೈಸೂರು ನಗರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸಿ ಕೆಲಸವನ್ನು ಮಾಡಿದ್ದೇವೆ. ಅವ್ರ ಜೊತೆಯಲ್ಲಿ ಎಲ್ಲರೂ ಕೂಡ ನಾವು ನಿಂತುಕೊಂಡು ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಅಧ್ಯಕ್ಷೀಯ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ.